ಮಾದಾ ಮಾದಾ ಕೂಗುತ್ತಲೇ ನೀರಿನ ತೊಟ್ಟಿಯ ಬಳಿ ಬಂದು ನಿಂತ ಕಾಳನ ಕಾಲುಗಳನ್ನು ಒಂದು ಕೈ ಹಿಡಿದೆಳೆದಂತಾಯಿತು. ತಿರುಗಿ ನೋಡಿದವನಿಗೆ ಏನೂ ಕಾಣಿಸಲಿಲ್ಲ. ಜಗನ್ಮೋಹನ ಎಂದು ಸುಶ್ರಾವ್ಯವಾಗಿ ಬಂದುಲೀತೊಂದು ದನಿ. ಆ ದನಿಗೆ ಬೆಚ್ಚಿಬಿದ್ದನು. ನನ್ನ ಹೆಸರು ಜಗನ್ಮೋಹನ ಅಂತ ನಮ್ಮೂರಿನವರಿಗೆ ಮಾತ್ರ ಗೊತ್ತಿದ್ದದ್ದು. ಆದರೆ ನಮ್ಮೂರಿನ ಒಂದು ನರಪಿಳ್ಳೆಯೂ ಬದುಕಿಲ್ಲ. ಅಲ್ಲಲ್ಲ, ಬದುಕಲು ನಾವು ಬಿಟ್ಟಿಲ್ಲ. ಇದು ಯಾರು? ಕುಹುಕವಾದಿ ನಕ್ಕು ಯೋಚಿಸುತ್ತಾ ನಿಂತವನ ಕಾಲುಗಳನ್ನು ತೊಟ್ಟಿಯ ಒಂದು ನಲ್ಲಿಯ ನಾಳದ ಒಳಗಿನಿಂದ ಬಂದ ಕೈ ಒಳಸೆಳೆದುಕೊಂಡಿತು. ಕೆಲ ನಿಮಿಷಗಳ ಬಳಿಕ ಆ ಎಳೆದ ನಲ್ಲಿಯಿಂದ ನೀರಿನಂತೆ ರಕ್ತ ಬರಲು ಶುರುವಾಯಿತು. ಅಲ್ಲಿ ಒಂದು ಹೆಣ್ಣಿನ ರೌದ್ರ ನಗು ಕೇಳಿಸಿ ಕೊಂಚ ನಿಮಿಷಗಳ ತರುವಾಯ ಶಾಂತತೆಯ ನಗು ಕೇಳಿ ಮರೆಯಾಯಿತು. ಈ ಘಟನೆಯನ್ನು ಆಕಸ್ಮಿಕವಾಗಿ ನೋಡಿದ ಎರಡು ಕಣ್ಣುಗಳು ಭಯಗೊಂಡವು. ಆ ಕಗ್ಗತ್ತಲಿನಲ್ಲಿ ಕೈ ಕಾಲುಗಳಲ್ಲಿ ಶಕ್ತಿ ಕ್ಷೀಣವಾಗಿ ತಲೆ ತಿರುಗಿ ಬಿದ್ದಿತೊಂದು ದೇಹ. ಚಿವಿ ಏನೋ ಆಯ್ತಾ ನಿಂಗ? ಯಾಕ ತೊಟ್ಟಿತಾವ್ ಬಿದ್ದಿದಂತಲ್ಲ? ಏನಾ ನೋಡ್ಬಿದ್ದೀಯ? ನಿಮ್ಮವ್ವ ಬಡಿಯಾತಿತ್ತೇನ್ ನೋಡ್ಬಿದ್ದಿ? ಕನ್ಸ್ನಾಗ ಒದರ್ತಿದ್ಯಾ ಅಂತಲ್ಲ ಇದಾ ಏನ್? ನಾ ಎಟ್ಟೀತ ಬಾಯ್ ನೊಯ್ಯಂಡ್ ಹೇಳಿನಿ ನಿಂಗ, ಆ ನೀಲ್ಗಿರಿ ತೊಟ್ಟಿತಾವ್ ಹೋಬೇಡ ಹೋಬೇಡ ಅಂತ. ನೀ ನನ್ ಮಾತ್ ಕೇಳಂಗಿಲ್ಲ ನೋಡ್, ಈಗ ಜ್ವರ್ಬೇರ ಬಂದೇತಿ ಎನ್ನುತ್ತಲೇ ಜ್ವರಕ್ಕೆ ಔಷಧಿಯಾಗಿದ್ದ ನಾಗದಳ ಸೊಪ್ಪಿನ ರಸವನ್ನು ಹಿಂಡಿ ತಮ್ಮನಿಗೆ ಕುಡಿಸಿದಳು ಗಿರಿ. ಆತನಿಗೆ ಭಯಕ್ಕೆ ಮಾತು ಬರುವುದಿರಲಿ, ಬಾಯಿ ಸಹ ತೆರೆಯಲು ಆಗುತ್ತಿರಲಿಲ್ಲ. ರಾತ್ರಿ ತಾನು ನೋಡಿದ ಘಟನೆ ಸತ್ಯವೋ ಮಿಥ್ಯವೋ ಇನ್ನೂ ತಿಳಿಯದಾಗಿತ್ತು. ಆಘಾತಕ್ಕೆ ಒಳಗಾಗಿದ್ದ ಚಿವರ. ಒಂದು ನಲ್ಲಿಯ ನಾಳದೊಳಗಿನಿಂದ ಕೈ ಬರುವುದೆಂದರೇನು? ಕೆಲ ನಿಮಿಷಗಳ ಬಳಿಕ ರಕ್ತ ಬರುವುದೆಂದರೇನರ್ಥ? ಈ ಯೋಚನೆಗಳೇ ಅವನನ್ನು ಭಯಗೊಳಿಸಿದ್ದವು. ಕೊಂಚ ಜ್ವರದ ಛಾಯೆ ಕಡಿಮೆಯಾಯಿತು ಅಂತೆನಿಸಿತು ಅವಳಿಗೆ. ಅಡುಗೆಮನೆಯ ಒಳ ಹೋಗಿ ಬೆಲ್ಲದ ಪಾನಕವನ್ನು ಒಂದು ನಿಮಿಷದಲ್ಲೇ ತಯಾರಿಸಿ ತಂದು ಕುಡಿಸಿದಳು. ಅದನ್ನು ಕುಡಿದ ಒಂದು ನಿಮಿಷದಲ್ಲೇ ಆತನ ಜ್ವರ ಇಳಿದೋಯಿತು. ಎದ್ದು ಕುಳಿತು ಗಿರಿಯನ್ನು ನೋಡಿ ಆ ಅದ್ಯೇನಾಗುವ ಕಾ ಅಡ್ನ ತೊ ಮಾತು ಮುಂದುವರಿಸುವವನ ತಲೆಯ ಮೇಲೆ ಕೈಯಿಟ್ಟು ಕಣ್ಣು ಮುಚ್ಚಿ ಓಂ ಕಾಲಾಯ ನೆಪ್ಪ ಬಂದಿ ಓವಾ ನೆನಪು ಪುನಃ ಮರುಕಳಿಸದಿರಲಿ ಕಾಲ ಮಂತ್ರವನ್ನು ಜಪಿಸಿದಳು ಗಿರಿ. ಆತನ ಹೃತಿಪಟಲದಿಂದ ಆ ಘಟನೆ ಸಂಪೂರ್ಣವಾಗಿ ಮರೆಯಾಯಿತು. ಮುಗುಳಕ್ಕೂ ಮೇಲಿದ್ದಳು. ಆತನು ನಿಂಗ ಜೀವಿತ ನಿಟಿ ಇಡೀ ಜೀಲನು ನಿತ್ತೆ ಬಾರಿ ಕೊಟ್ಟಿಗೆಯ ಛಾವಣಿ ಮೇಲಿಟ್ಟಿದ್ದ ಸಿಹಿ ಜೇನಿನ ಪಾಕವನ್ನು ತನ್ನಕ್ಕನಿಗೆ ಕುಡಿಸಿದನು. ಅಕ್ಕ, ನಾ ಇರು ರಾತ್ರಿ ನಿನ್ನ ಹುಡುಕಿ ನೀ ಕಾಣ್ಯ ಇಲ್ಲ ಆದಿರ್ಷ ನಿಂಗ ಆಂತೋ ಎತ್ತಿಟ್ಟಿಟ್ಟಿಲತೋ ಜಾಂಗ್ರತೋ ಉಲ್ಲಾಸದ ನುಡಿಗಳನ್ನು ನುಡಿಯುತ್ತಾ ಕೇಳಿದನು. ನನ್ ತಮ್ಮ ನಂಗ ಅಂತ ತಂದಿರುವಾಗ ಛಲೋ ಇಲ್ಲೇ ಇರ್ತೇನ್ ಬಾಳ್ ರಸ ಐತಿ ಅಂತ್ಹೇಳಿ ಕುಡಿದು ತಮ್ಮನಿಗೆ ಐದು ಸಾವಿರ ರೂಪಾಯಿ ದುಡ್ಡು ಕೊಟ್ಟಳು. ಅಕ್ಕ, ಯಾಕೀ ರೊಕ್ಕ ನಂಗ? ಈ ರೊಕ್ಕ ಬಾಡ. ನೀ ಇವತ್ತು ಸಂಜೆಯೊಳಗ ಈ ರೊಕ್ಸ್ ಶಾಲೆಗೆ ಕಟ್ಟಿಲ್ಲ ಅಂದ್ರೆ ನೀ ಇನ್ ಮುಂದೆ ಕಲಿಯಾಕ್ ಹೋಗೊಂಗೆ ಇಲ್ಲೇ, ಹೌದಿಲ್ಲೋ? ಅದಿಕ ಈ ರೊಕ್ಕ ಹೋಗಿ ಕಟ್ಟೋಗು ಎಂದಳು ತಲೆನೇವರಿಸಿ. ಅಕ್ಕ, ನಂಗ ಶಾಲಾ ಶುಲ್ಕ ಕಟ್ಟಾಕ್ ಕೊನೇ ದಿನ ಅಂತ ನಾ ನಿಂಗ್ ಮಾತ್ರಲ್ಲೇ ಯಾರ್ಥಾವೂ ಹೇಳಿಲ್ಲೆ, ನಿಂಗ್ ಹ್ಯಾಂಗ್ ತಿಳಿತು? ಆಶ್ಚರ್ಯವಾಗಿ ನುಡಿದನು.
ಎರಡು ಹುಬ್ಬುಗಳು ಬೆಸೆದುಕೊಂಡಿದ್ದವು. ಹ್ಯಾಂಗೋ ತಿಳಿತು, ನೀ ಲಗೂನ್ ಹೊಂಡ್ ಶಾಲೀಗ್ ಮತ್ತ ಆ ಶುಲ್ಕ ಕಟ್ಸ್ಬಾ, ಹೊಂಡ್ ಜಲ್ಲಿ ಎಂದು ತಮ್ಮನನ್ನು ಕಳುಹಿಸಿದಳು. ತಾಯಿಯ ಬಳಿ ತೆರಳಿ, ಅವ್ವ, ನೀ ಛವಿಗ ಯಾನೂ ಕೇಳಕ್ ಹೋಬೇಡ, ಅವಂಗ ಮತ್ತ ಹುಷಾರ್ ತಪ್ಪದ್ ಬಾಡ, ತಿಳಿತಾ ಅಂತ್ಹೇಳಿ ಎಲ್ಲಿಗೋ ತೆರಳಿದಳು. ಈ ಹುಚ್ಚು ಹುಡುಗಿ ಎಳ್ಳು ಹೋಗ್ತಾದೋ ಈಟ್ ಹುತ್ಸಾಗ, ಬೆಳ ಒಂಬತ್ತು ಮತ್ತೆ ರಾತ್ರಿ ಒಂಬತ್ತು ಗಂಟೆಗ ಹೋತಾಳೆ ಮತ್ತೆ ಬಡ್ತಾಳೆ. ಕೇಳಿದ್ರೆ ಅದೇನೋ ಧ್ಯಾನ ಮಾಡಕ್ಕಂತಾಳು, ಒಟ್ಟಿಲ್ಲ ಛಲೋ ಹುಡ್ಡು. ಸ್ವಗತ ಹೇಳಿಕೊಂಡು ತಮ್ಮ ಗುಡಿಸಿಲನೊಳಗೆ ಹೋದರು. ಓಂ ಕಾಲಾಯ ನಮಃ ಮೂರು ಬಾರಿ ಹೇಳಿದ ಗಿರಿ ಧ್ಯಾನವಸ್ತಿಯಲ್ಲಿ ಕುಳಿತಿದ್ದಳು. ನೀಲಗಿರಿ ಮರದೊಳಗೆ ಸತತ ಎರಡು ಗಂಟೆಗಳ ಕಾಲ ಹಾಗೆ ಕುಳಿತಿದ್ದಳು. ಕೆಲ ನಿಮಿಷಗಳ ಬಳಿಕ ನೀಲಗಿರಿ ಮರದಿಂದ ಹೊರಬರುವಂತೆ ಒಂದು ಶಕ್ತಿ ಪ್ರೇರೇಪಿಸಿತು. ಹೊರಬಂದಳು. ಬರಿಯ ದೇಶಾರೀರ್ಯ ಮಾತ್ರ ಕೇಳಿಸುತ್ತಿತ್ತು. ನಂತರ ಅವಳ ಮುಂದೆಯೇ ಒಂದು ಬೆಳಕು ಮೂಡಿಬಂದು ಒಂದು ಮಾನವ ರೂಪದ ಮೂರ್ತಿ ನಿಂತಿತು. ಆ ಮೂರ್ತಿ ನೋಡುತ್ತಿದ್ದ ಹಾಗೆಯೇ ಅವಳ ಕಣ್ಣುಗಳು ತುಂಬಿದವು. ಕೈಮುಗಿದು ಮಂಡಿಯೂರಿ ಕುಳಿತು, ದೇವಾ ಕಾಲಭೈರವ, ರಾತ್ರಿಯ ಜಗಮ್ಮೋಹನನನ್ನು ಬಲಿ ತೆಗೆದುಕೊಂಡಿದ್ದೇನೆ. ಉಳಿದಿರುವ ಚತುರ್ವರರನ್ನು ನಾಲ್ವರು ಹೀಗೆಯೇ ಯಾವುದೇ ತೊಂದರೆಗಳಾಗದಂತೆ ಬಲಿ ತೆಗೆದುಕೊಳ್ಳಲು ನಿಮ್ಮ ಆಶೀರ್ವಾದಗಳು ಮತ್ತು ಸಹಾಯ ಎನಗೆ ಸದಾ ಬೇಕು. ದೇವಾ, ದಯಪಾಲಿಸುತ್ತಿರಲ್ಲವೇ? ಭಾವ ಪರವಶವಾಗಿ ಕೇಳಿದಳು. ಭಕ್ತಿ ನೀಲಗಿರಿ, ನನ್ನ ಆಶೀರ್ವಾದ ನಿನ್ನ ಮೇಲೆ ಹೀಗೆಯೇ ಸದಾ ಇರುತ್ತದೆ. ನಿನ್ನ ಮುಂದಿನ ಕಾರ್ಯವನ್ನು ಹೇಳುವೆ, ಕೇಳಿಸಿಕೊ ಎಂದು ಆ ದೈವ ಅವಳಿಗೆ ಒಂದು ವಿಷಯವನ್ನು ಹೇಳಿ ಕೆಲ ಸೂಚನೆಗಳನ್ನು ನೀಡಿತು. ನಂತರ ಆ ದಿವ್ಯ ಬೆಳಕು ಮರೆಯಾಯಿತು.